ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲ್ನಿಂದ ಜ್ಯೋತಿ ವಿಜಯ್ ಕುಮಾರ್ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಏನಂದರೆ ಹವಾಮಾನ ನಕ್ಷೆ, ನಲಿಕಲಿ ಹವಾಮಾನ ನಕ್ಷೆ. ಹವಾಮಾನ ನಕ್ಷೆಯಲ್ಲಿ ಯಾವ ಥರ ನಾವು ಆ, ಕ್ರೋಢೀಕೃತವಾಗಿ ಡೇ ಬೈ ಡೇ ಯಾವ ಥರ ಹಾಕ್ಕೊಂಡು ಹೋಗಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ ಸ್ನೇಹಿತರೆ, ಹವಾಮಾನ ನಕ್ಷೆ. ಈ ಹವಾಮಾನ ನಕ್ಷೆಯಲ್ಲಿ ಹವಾಮಾನದ ರೀತಿ ಅಂತ ಬಂದಿದೆ. ಹವಾಮಾನದ ರೀತಿ ಅಂತ ಬಂದಲ್ಲಿ ನಾನು ಮಳೆಗಾಲ ಅಂತ ಹಾಕಿದ್ದೀನಿ. ಮಳೆಗಾಲ ಮಳೆಗಾಲ ಇವಾಗ ಈ ತಿಂಗಳು ಬಂದಲ್ಲಿ ಜೂನ್ ಜುಲೈ ಅಂತ ಹಾಕಿದ್ದೀನಿ. ಜುಲೈಯಲ್ಲಿ ಮಳೆಗಾಲ ಸ್ಟಾರ್ಟ್ ಆಗಿದೆ. ಹವಾಮಾನ ರೀತಿಯಲ್ಲಿ ಬಂದಾಗ ಮ- ಮಳೆಗಾಲ ಇದ್ದಾಗ ಮಳೆಗಾಲ, ಚಳಿಗಾಲ ಇದ್ದಾಗ ಚಳಿಗಾಲ ಮತ್ತು ಬೇಸಿಗೆ ಕಾಲ ಇದ್ದಾಗ ಬೇಸಿಗೆ ಕಾಲ ಅಂತ ನಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ತಿಂಗಳು ಬಂದಾಗ ಇಲ್ಲಿ ಯಾವ ತಿಂಗಳು ಅಂತ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು ನೋಡಿ, ಇಲ್ಲಿ ದಿನಾಂಕ, ವಾರ, ಬೆಳಿಗ್ಗೆ ಯಾವ ರೀತಿ ಹವಾಮಾನ ನಕ್ಷ ರೀತಿ ಇದೆ ಮತ್ತು ಸಂಜೆ ಯಾವ ರೀತಿ ಹವಾಮಾನ ರೀತಿ ಇದೆ ಅಂತ ನಾವು ಹಾಕ್ಕೊಂಡು ಹೋಗಬೇಕು. ಇಲ್ಲಿ ದಿನಾಂಕ ಇದ್ದಲ್ಲಿ ನೋಡಿ, ಮೂವತ್ತೊಂದರವರೆಗೂ ಪ್ರತಿ ಸ್- ಪ್ರತಿ ತಿಂಗಳು ಮೂವತ್ತೊಂದರವರೆಗೂ ಇರುತ್ತೆ. ವಾರಗಳನ್ನು ನಾವು ಬರಿತಾ ಹೋಗ್ತಾ ಹೋಗಬೇಕು, ಆ ವಾರ ಯಾವುದು ಬರುತ್ತೆ ಅಂತ. ಬೆಳಿಗ್ಗೆ ಬಂದಾಗ ಫಸ್ಟು ನಾವು ನಲಿಕಲಿಗೆ ಎಂಟ್ರೆನ್ಸ್ ಕೊಟ್ಟ ತಕ್ಷಣ ಪ್ರೇಯರ್ ಮಾಡಿಸ್ತೀವಿ. ಪ್ರೇಯರ್ ಆದ ತಕ್ಷಣವೇ ನಾವೇನು ಮಾಡ್ತೀವಿ ಅಂದರೆ ಹವಾಮಾನ ರೀತಿ ಯಾವ ಥರ ಇದೆ ಅಂತ ಮಕ್ಕಳಲ್ಲಿ ಹಾಕಿಸ್ತೀವಿ. ಇಲ್ಲಿ ನೋಡಿ, ಒಂದು ಬಂದಾಗ ಇದು ಬಿಸಿಲು. ಒಂದು ಬಂದಾಗ ಏನಾಗುತ್ತೆ? ಬಿಸಿಲು. ಎರಡು ಬಂದಾಗ ಮೋಡ, ಅಂದರೆ ಕೋಡು. ಬಿಸಿಲಿನ ಕೋಡು ಯಾವುದು ಅಂದರೆ ಒಂದು. ನೆಕ್ಸ್ಟ್ ಎರಡು ಬಂದಾಗ ಇದು ಆ, ಮೋಡ ಕವಿದ ವಾತಾವರಣ. ಸೊ ಅಲ್ಲಿ ಪಿಕ್ಚರ್ ಕೊಟ್ಟಿದ್ದಾರೆ, ಅರ್ಥ ಆಗ್ಬಿಡುತ್ತೆ ನೋಡಿದ ತಕ್ಷಣ. ಅದು ಕೋಡು ಎರಡು ಕೊಟ್ಟಿದ್ದಾರೆ. ಮಳೆ ಬಂದಾಗ ಅದ್ರ ಕೋಡು ಮೂರು, ಚಳಿ ಬಂದಾಗ ಅದ್ರ ಕೋಡು ನಾಲ್ಕು, ಆ, ಬಿರುಗಾಳಿ ಬಿಟ್ಟಾಗ ಅದ್ರ ಕೋಡು ಐದು, ಕಾಮನ ಬಿಲ್ಲು ಬಂದಾಗ ಅದ್ರ ಕೋಡು ಆರು. ಸೊ ಇವೆಲ್ಲ ಒಂದೊಂದು ಸಂಖ್ಯೆ ಕೋಡ್ಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾವೇನು ಮಾಡಬೇಕಂದ್ರೆ ಇಲ್ಲಿ ಬೆಳಿಗ್ಗೆ ಯಾವುದಿದೆ ಅದನ್ನು ನಾವು ಮೆನ್ಷನ್ ಮಾಡಬೇಕು. ಮಕ್ಕಳ ಕಡೆಯಿಂದನೇ ಮೆನ್ಷನ್ ಮಾಡಿಸ್ಬೇಕು. ಮಕ್ಕಳು ನೋಡಪ್ಪ, ಹೊರಗಡೆ ಯಾವ ರೀತಿ ಹವಾಮಾನ ರೀತಿ ಇದೆ ಅಂತ ನೋಡಿದ ತಕ್ಷಣ ಮಗು ಬಂದುಬಿಟ್ಟು ನೋಡಿ, ಆಮೇಲೆ ಇದರಲ್ಲಿ ಯಾವುದು ಅದಕ್ಕೆ ಅಪ್ಲೈ ಆಗುತ್ತಪ್ಪ ಅಂದಾಗ ನೋಡಿಬಿಟ್ಟು ಮಗು ಹಾಕತ್ತೆ. ಇವಾಗ ಎಕ್ಸಾಂಪಲ್ಲು ಇಲ್ಲಿ ನೋಡಿ, ಮಂಗಳವಾರ ಬೆಳಿಗ್ಗೆ ಎರಡು, ಎರಡು ಅಂದರೆ ಮೋಡ ಕವಿದ ವಾತಾವರಣ ಇದೆ, ಹಾಕಿದೆ. ನೆಕ್ಸ್ಟು ಇಲ್ಲಿ ಸಾಯಂಕಾಲ, ಸಾಯಂಕಾಲ ಅಂದರೆ ಒಂದು ನಾಲ್ಕು ಗಂಟೆಗೆ ನೋಡಪ್ಪ ಹವಾಮಾನ ನಕ್ಷೆಯಲ್ಲಿ ಯಾವುದಿದೆ, ಈಗ ವಾತಾವರಣ ಏನಿದೆ ಅಂತ ನೋಡಿದ ತಕ್ಷಣ ಅದನ್ನು ಹಾಕ್ ಹಾಕ್ತಾರೆ ಮಕ್ಕಳು. ಈ ಥರ ಎಲ್ಲ ಡೇಗಳನ್ನು ಪ್ರತಿದಿನ ಎರಡು ಸರಿ ನಾವು ಫಿಲಪ್ ಮಾಡಬೇಕಾಗತ್ತೆ. ನೆಕ್ಸ್ಟು ಕೊನೆಯದಾಗಿ ತಿಂಗಳ ಹವಾಮಾನದ ಕ್ರೋಢೀಕರಣ ಅಂತ ಬರುತ್ತೆ. ತಿಂಗಳ ಹವಾಮಾನದ ಕ್ರೋಢೀಕರಣದಲ್ಲಿ ಬೆಳಿಗ್ಗೆ ಎಷ್ಟು ಅಂದರೆ ಬೆಳಗ್ಗೆ ನಾವು ಇಲ್ಲಿ ಒಂದು ಎಷ್ಟುಗಳು ಒಂದುಗಳು ಬಂದಿದ್ದಾವೆ, ಒಂದು ಅಂತ ಕೊಟ್ಟಿದ್ದಾರೆ. ಬೆಳಿಗ್ಗೆ ಒಂದು ಎಷ್ಟು, ಒಂದು ಎಕ್ಸಾಂಪಲ್ ಇಪ್ಪತ್ತು ಬಂದಿರ್ತವೆ, ನಾವು ಇಲ್ಲಿ ಇಪ್ಪತ್ತಂತ ಹಾಕಬೇಕು. ಮತ್ತು ಮಧ್ಯಾಹ್ನ ಅಂದರೆ ಸಂಜೆ, ಸಂಜೆ ಎಷ್ಟು ಬರುತ್ತೆ, ಇಲ್ಲಿ ಸಂಜೆ ಕೊಟ್ಟಿದ್ದಾರೆ, ಅಲ್ಲೊಂದು ಹತ್ತು ಬರುತ್ತೆ. ಎಕ್ಸಾಂಪಲ್ ಆಗಿ ಇಲ್ಲಿ ಹತ್ತು ಅಂತ ಹಾಕಬೇಕು. ಸೆಕೆಂಡ್ ಎರಡು ಅಂತ ಕೊಟ್ಟಿದ್ದಾರೆ, ಎರಡು ಎಷ್ಟಿದೆ ಬೆಳಿಗ್ಗೆ ಅದನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಆಮೇಲೆ ಮ ಸಂಜೆ ಎರಡು ಎಷ್ಟಿದೆ ಅದನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಅದೇ ಥರ ಇಲ್ಲಿ ಆರು ಕೋಡ್ಗಳನ್ನು ಕೊಟ್ಟಿದ್ದಾರೆ. ಇದನ್ನು ಸಂಪೂರ್ಣವಾಗಿ ನಾವು ತಿಂಗಳ ಕೊನೆಯದಲ್ಲಿ ಮೂವತ್ತೊಂದು ದಿನ ಬಂದರೆ ಮೂವತ್ತೊಂದು ದಿನ, ಮೂವತ್ತು ದಿನ ಬಂದರೆ ಮೂವತ್ತು ದಿನದ ಕೊನೆಯಲ್ಲಿ ನಾವು ಇದನ್ನು ಫಿಲಪ್ ಮಾಡಿ ಮತ್ತು ಹೆಡ್ ಮಾಸ್ಟರ್ ಹತ್ರ ಸಿಗ್ನೇಚರ್ ತೊಗೊಂಡು, ನಾವು ತರಗತಿ ಶಿಕ್ಷಕರ ಸಿಗ್ನೇಚರ್ ತೊಗೊಂಡು ಇದನ್ನು ನೆಕ್ಸ್ಟು ಮಂತ್ ಬಂದಾಗ ಈ ಥರ ತಿರುಗಿಸ್ಬೇಕಾಗತ್ತೆ ಸ್ನೇಹಿತರೆ. ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ. ಧನ್ಯವಾದಗಳು ಸ್ನೇಹಿತರೆ.